Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ದೇವೇಗೌಡರ ನಿವಾಸದ ಬಳಿ ಕಾರ್ಯಕರ್ತರಿಂದ ಘೋಷಣೆ. ರೇವಣ್ಣ ಪರವಾಗಿ ಜೆಡಿಎಸ್ ಕಾರ್ಯಕರ್ತರು ಘೋಷಣೆಯನ್ನ ಮೊಳಗಿಸಿದ್ದಾರೆ. ಅಷ್ಟು ಮಾತ್ರವಲ್ಲ, ಇಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಘೋಷಣೆ ಕೂಗ್ತಿದ್ದಾರೆ ಕಾರ್ಯಕರ್ತರು. ಮಾಜಿ ಸಚಿವ ಶಾಸಕ HD Revanna ಅವರ ಪರವಾಗಿ ಘೋಷಣೆಯನ್ನ ಮೊಳಗಿಸಿದ್ದಾರೆ. ತಮ್ಮ ನಾಯಕನ ಪರವಾಗಿ ಜೈಕಾರವನ್ನ ಹಾಕ್ತಾ ಇದ್ರೆ ಡಿಕೆ ಶಿವಕುಮಾರ್ ಅವರ ವಿರುದ್ಧವೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಗಮನಿಸ್ತಾ ಇದ್ದೀರಿ, ಜೆಡಿಎಸ್ನ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಘೋಷಣೆ ಕೂಗುವ ಮೂಲಕ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆಶಿ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ರೇವಣ್ಣ ರಿಲೀಸ್ ಹಿನ್ನೆಲೆಯಲ್ಲಿ ದಳಪಡೆಯಲ್ಲಿ ಸಂಭ್ರಮ ಮನೆ ಮಾಡಿದೆ. ಹಾಸನದಲ್ಲಿ HD Revanna ಅವರನ್ನ ಸ್ವಾಗತ ಮಾಡೋದಕ್ಕೆ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ರೇವಣ್ಣ ನಾಳೆ ಹೊಳೆ ನರಸೀಪುರಕ್ಕೆ ಹೋಗುವ ಸಾಧ್ಯತೆ ಇದೆ. ಹಾಸನಕ್ಕೆ ಬರೋ ವೇಳೆ ಗಡಿಯಲ್ಲೇ ಅವರನ್ನ ಭರ್ಜರಿಯಾಗಿ ಬರಮಾಡಿಕೊಳ್ಳೋದಕ್ಕೆ ಬೇಕಾದ ಸಿದ್ಧತೆಗಳನ್ನ ಕಾರ್ಯಕರ್ತರು ಮಾಡಿಕೊಳ್ತಿದ್ದಾರೆ. ರೇವಣ್ಣ ಬಂಧನದಿಂದ ಮಂಕಾಗಿದ್ದಂತಹ ಕಾರ್ಯಕರ್ತರಲ್ಲಿ ಅವರ ಬಿಡುಗಡೆಯ ಹಿನ್ನೆಲೆಯಲ್ಲಿ ಇದೀಗ ಉತ್ಸಾಹ ಹೆಚ್ಚಾಗಿದೆ, ಹೊಸ ಹುಮ್ಮಸ್ಸು ಬಂದಿದೆ. ಅವರನ್ನ ಅದ್ಧೂರಿಯಾಗಿ ಬರಮಾಡಿಕೊಳ್ಬೇಕು ಅಂತ ಹೇಳಿ ಹಾಸನದಲ್ಲಿ ಒಂದಷ್ಟು ಸಿದ್ಧತೆಗಳನ್ನ ಈಗಿನಿಂದಲೇ ಮಾಡಿಕೊಳ್ತಿದ್ದಾರೆ. ನಾಳೆ HD ರೇವಣ್ಣನವರು ಹಾಸನಕ್ಕೆ ಬರ್ತಾರೆ, ಹೊಳೆ ನರಸೀಪುರಕ್ಕೆ ಹೋಗುವ ಸಾಧ್ಯತೆ ಇದೆ. ಆ ಹಿನ್ನೆಲೆಯಲ್ಲಿ ಕಾರ್ಯಕರ್ತರು ಈಗಾಗಲೇ ಅವರನ್ನ ಯಾವ ರೀತಿಯಾಗಿ ಬರಮಾಡ್ಕೊಳ್ಬೇಕು, ಸ್ವಾಗತ ಮಾಡಿಕೊಳ್ಬೇಕು ಅಂತ ಹೇಳಿ ಒಂದಷ್ಟು ಯೋಜನೆಗಳನ್ನ ಹಾಕೊಂಡಿದ್ದಾರೆ. ಆ ಪ್ಲಾನ್ ಪ್ರಕಾರ ಸಿದ್ಧತೆಗಳು ಕೂಡ ಹಾಸನದಲ್ಲಿ ನಡೀತಾ ಇದೆ. HD Revanna ಅವರು ಇವತ್ತು ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ತಕ್ಷಣವೇ ದೇವೇಗೌಡರ ನಿವಾಸಕ್ಕೆ ಬಂದರು. ಅಲ್ಲಿ ಸ್ವಲ್ಪ ಹೊತ್ತು ಮಾತುಕತೆಯನ್ನ ನಡೆಸಿದ್ರು. ಜೆಡಿಎಸ್ನ ನಾಯಕರು ಕೂಡ ಸಮಾಲೋಚನೆಯನ್ನ ಮಾಡಿದ್ರು. ಮತ್ತೊಂದು ಕಡೆ HD ದೇವೇಗೌಡರ ನಿವಾಸದ ಮುಂಭಾಗದಲ್ಲಿ ನೆರೆದಿರುವಂತಹ ಜೆಡಿಎಸ್ನ ಕಾರ್ಯಕರ್ತರು HD Revanna ಅವರ ಪರವಾಗಿ ಜಯಘೋಷವನ್ನ ಮೊಳಗಿಸಿ ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಇವತ್ತು ಅವರು ಹೊಳೆನರಸೀಪುರಕ್ಕೆ ಹೋಗುವುದಿಲ್ಲ, ನಾಳೆ ಹೋಗುವ ಸಾಧ್ಯತೆ ಇದೆ. ಇವತ್ತು ದೇವೇಗೌಡರ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ನಂತರ ಅವರ ಬೆಂಗಳೂರಿನ ಬಸವನಗುಡಿ ನಿವಾಸಕ್ಕೆ ಹೋಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆದರೆ ನಾಳೆ ಅವರು ಹೊಳೆನರಸೀಪುರಕ್ಕೆ ಬರ್ತಾ ಇದ್ದಂತೆ ಅವರಿಗೆ ಗಡಿಯಲ್ಲೇ ಅದ್ಧೂರಿಯಾದ ಸ್ವಾಗತವನ್ನ ಕೊಡಬೇಕು ಅನ್ನೋದು ಜೆಡಿಎಸ್ನ ಕಾರ್ಯಕರ್ತರ ಇಚ್ಛೆಯಾಗಿದೆ. ಅದರ ಅನುಸಾರವಾಗಿ ಈಗಾಗಲೇ ಒಂದಷ್ಟು ಸಿದ್ಧತೆಗಳು ಕೂಡ ಆಗ್ತಾ ಇದೆ. ರೇವಣ್ಣ ಬಿಡುಗಡೆಯ ವೇಳೆ ಜೈಲಿನ ಬಳಿ ಗಲಾಟೆ ನಡೆದಿದೆ. ರೇವಣ್ಣ ಕಾರಿನ ಮೇಲೆ ಮುಗಿಬಿದ್ದವರಿಗೆ ಲಾಠಿ ರುಚಿಯನ್ನ ಪೊಲೀಸರು ತೋರಿಸಿದ್ದಾರೆ. ಜೆಡಿಎಸ್ ಕಾರ್ಯಕರ್ತರನ್ನ ಪೊಲೀಸರು ಚದುರಿಸಿದ್ದಾರೆ ಲಾಠಿ ಪ್ರಹಾರದ ಮೂಲಕ. ಆದ್ರೆ ಜೆಡಿಎಸ್ ಕಾರ್ಯಕರ್ತರು ಪೊಲೀಸರ ಮೇಲೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ತಮ್ಮ ಮೇಲೆ ಲಾಠಿ ಚಾರ್ಜ್ ಅನ್ನ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಪೊಲೀಸರ ವರ್ತನೆಯ ವಿರುದ್ಧ ಜೆಡಿಎಸ್ ಕಾರ್ಯಕರ್ತರು ತಿರುಗಿ ಬಿದ್ರು. ಇದು ಪರಪ್ಪನ ಅಗ್ರಹಾರ ಜೈಲಿನಿಂದ HD Revanna ಅವರು ಬಿಡುಗಡೆಯಾದಂತಹ ಸಂದರ್ಭ. ಈ ವೇಳೆ HD ರೇವಣ್ಣವರನ್ನ ನೋಡೋದಕ್ಕೋಸ್ಕರ ಸಾಕಷ್ಟು ಸಂಖ್ಯೆಯಲ್ಲಿ ಜೆಡಿಎಸ್ನ ಕಾರ್ಯಕರ್ತರು ನೆರೆದಿದ್ರು. ಈ ವೇಳೆ ಪೊಲೀಸರು ಮತ್ತು ಕಾರ್ಯಕರ್ತರ ನಡುವೆ ಒಂದಷ್ಟು ಚಕಮಕಿ ಆಗಿದೆ, ಮಾತಿನ ಚಕಮಕಿ ನಡೆದಿದೆ, ತಳ್ಳಾಟ ನೂಕಾಟ ಕೂಡ ಆಗಿದೆ. ರೇವಣ್ಣ ಅವರ ಪರವಾಗಿ ಜಯಘೋಷವನ್ನ ಮೊಳಗಿಸ್ತಾ ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ಅವರನ್ನ ಚದುರಿಸೋದಕ್ಕೋಸ್ಕರ ಪೊಲೀಸರು ಹರಸಾಹಸವನ್ನ ಪಡ್ತಾರೆ. ಮಾತು ಕೇಳದೇ ಇದ್ದಾಗ ಲಾಠಿ ಚಾರ್ಜ್ ಅನ್ನು ಮಾಡಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ರೇವಣ್ಣ ಕಾರಿನ ಮೇಲೆ ಕಾರ್ಯಕರ್ತರು ಮುಗಿಬೀಳ್ತಾರೆ. ಹಾಗಾಗಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತಹ ಜವಾಬ್ದಾರಿ ಪೊಲೀಸರ ಮೇಲೆ ಇರೋದ್ರಿಂದ ಮಾತಿನಲ್ಲಿ ಕೇಳದೇ ಇದ್ದಾಗ ಲಾಠಿ ಪ್ರಹಾರವನ್ನ ನಡೆಸಿದ್ದಾರೆ. ಆದ್ರೆ ಪೊಲೀಸರ ವರ್ತನೆಯಿಂದ ಜೆಡಿಎಸ್ ಕಾರ್ಯಕರ್ತರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಏಕಾಏಕಿ ಸುಖ ಸುಮ್ಮನೆ ನಮ್ಮ ಮೇಲೆ ಲಾಠಿ ಚಾರ್ಜ್ ಅನ್ನ ಮಾಡಿದ್ದಾರೆ ಅಂತ ಹೇಳಿ ಜೆಡಿಎಸ್ನ ಕಾರ್ಯಕರ್ತರು ಆರೋಪಿಸಿದ್ದಾರೆ. ಮತ್ತೊಂದು ಕಡೆ HD Revanna ಅವರು ಜೈಲಿನಿಂದ ಬಿಡುಗಡೆಯಾದಂತಹ ಸಂದರ್ಭದ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ದೀರಿ. ಅವರು ಜೈಲಿನಿಂದ ಹೊರಬಂದ ಮೇಲೆ ಕಾರ್ನಲ್ಲಿ ನೇರವಾಗಿ HD ದೇವೇಗೌಡರ ನಿವಾಸಕ್ಕೆ ತೆರಳಿದ್ರು. ಅಲ್ಲಿಯೂ ಕೂಡ HD ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರ ಜೊತೆಗೆ ಮಾತುಕತೆಯನ್ನ ನಡೆಸಿದ್ರು. ಹಾಗೆಯೇ HD ದೇವೇಗೌಡರ ಮನೆ ಮುಂದೆ ಕಾರ್ಯಕರ್ತರು ಜಮಾಯಿಸಿದ್ರು. ಅವರ ಜೊತೆಗೂ ಕೂಡ HD Revanna ಅವರು ಮಾತುಕತೆಯನ್ನ ಮಾಡಿದ್ದಾರೆ, ಮಾತುಕತೆಯನ್ನ ನಡೆಸಿದ್ದಾರೆ. ಮಾತುಕತೆಯನ್ನ ನಡೆಸಿ ಮನೆ ಒಳಗಡೆ ರೇವಣ್ಣ ತೆರಳಿದ್ದಾರೆ. ರೇವಣ್ಣ ಅವರನ್ನ ಭೇಟಿ ಆಗ್ಬೇಕು, ತುಂಬಾ ದಿನಗಳಾಯ್ತು ಅವರನ್ನ ನೋಡಿ. ಅವರು ಜೈಲಲ್ಲಿದ್ದಂತಹ ಆ ಒಂದು ಸಮಯಾವಕಾಶದಲ್ಲಿ ಸಾಕಷ್ಟು ಬೇಸರಗೊಂಡಿದ್ದಂತಹ ಕಾರ್ಯಕರ್ತರು ಅವರನ್ನ ಒಂದು ಬಾರಿ ನೋಡಿ ಮಾತನಾಡಿಸ್ಬೇಕು ಅನ್ನೋ ಆಕಾಂಕ್ಷೆಯನ್ನ ಇಟ್ಕೊಂಡು ಬಂದಿದ್ರು. ಅದರಂತೆಯೇ ರೇವಣ್ಣ ಅವರು ಕೂಡ ಕಾರ್ಯಕರ್ತರ ಜೊತೆಗೆ ಸ್ವಲ್ಪ ಹೊತ್ತು ಮಾತುಕತೆಯನ್ನ ನಡೆಸಿ ಮತ್ತೆ ದೇವೇಗೌಡರ ನಿವಾಸದ ಒಳಗಡೆ ತೆರಳಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ.
Brought you by Vigar, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.